ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮ ಘೋಷಣೆಯಾಗಿದೆ. ಇದರಿಂದ ಭಾರತಕ್ಕೇನು ಲಾಭ? ಪಾಕಿಸ್ತಾನಕ್ಕಂತೂ one billion dollar I M F ನಿಂದ ಸಹಾಯಧನ ಸಿಗ್ತಾ ಇದೆ. ಭಿಕ್ಷಾ ಪಾತ್ರ ಹಿಡಿದು I M F ಮುಂದೆ ಹೋಗಿತ್ತು ಪಾಕಿಸ್ತಾನ, ಭಿಕ್ಷೆ ಬಿದ್ದಿದೆ. ಈಗ ಏನ್ ಬೇಕಾದ್ರೂ ಒಪ್ಪುತ್ತೆ. ಆದ್ರೆ ಮೋದಿ ಯಾಕೆ ಒಪ್ಪಿದ್ರು? ಯಾವ ಕೆಲ್ಸನ ಇಂದಿರಾ ಗಾಂಧಿ ಅವರ ಕೈಲಿ ಮಾಡೋದಿಕ್ಕೆ ಸಾಧ್ಯ ಆಗಿರ್ಲಿಲ್ವೋ ಅದನ್ನ ಮೋದಿ ಮಾಡಿ ತೋರಿಸಿದ್ದಾರೆ. ಈಗ ನಾನು ನಿಮ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಪಾಕಿಸ್ತಾನ ಮತ್ತು ಭಾರತ ಯುದ್ಧದಿಂದ ಯಾರಿಗೆ ಅನುಕೂಲ ಆಗಿದೆ? ಸ್ಪಷ್ಟ, ಭಾರತಕ್ಕೆ ಅನುಕೂಲ ಆಗಿರೋದು. ಮೊದಲನೇ ಅನುಕೂಲ ಏನಪ್ಪಾ ಅಂದ್ರೆ, ಪಾಕಿಸ್ತಾನ ಪಾಲನೆ ಪೋಷಣೆ ಮಾಡಿಕೊಂಡು ಬಂದಿದ್ದ ಎಲ್ಲ ಟೆರರಿಸ್ಟ್ ಕ್ಯಾಂಪ್ಗಳನ್ನ ಉಡಾಯಿಸಿದ ಭಾರತ. ಮೊದಲನೇ ದಿನನೇ ಅಂದ್ರೆ ಏಳನೇ ತಾರೀಕು ಒಂಬತ್ತು ವಿವಿಧ ಸ್ಥಳಗಳಲ್ಲಿ ಒಟ್ಟು ಇಪ್ಪತ್ತೊಂದು ಆತಂಕಿ ಅಡ್ಡಾಗಳನ್ನ, ಟೆರರಿಸ್ಟ್ ಅಡ್ಡಾಗಳನ್ನ ಉಡಾಯಿಸಿರೋದು. ಭಾರತದ ಸ್ವತಂತ್ರದ ನಂತರ ಇನ್ನೊಂದು ದೇಶದ ಒಳಗೆ ನುಗ್ಗಿ ಮಿಸೈಲ್ ದಾಳಿ ಮಾಡಿರೋದು ಇದೇ ಪ್ರಥಮ ಬಾರಿಗೆ. ಇಂದಿರಾ ಗಾಂಧಿಯವರ ಕೈಲೂ ಸಹ ಇದನ್ನ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಭಾರತಕ್ಕೆ ಇದರಿಂದ ಆಗಿರೋ ಮತ್ತೊಂದು ಅನುಕೂಲ ಏನು ಅಂದ್ರೆ, ಸಂಸತ್ ಮೇಲೆ ದಾಳಿ ಮಾಡಿದ್ದ ಮಾಸ್ಟರ್ ಮೈಂಡ್ ಸಹ ಇದೇ ಭಾರತದ ದಾಳಿನಲ್ಲಿ ಖತಮ್ ಆಗಿದ್ದಾನೆ. ಅಕ್ಷರಧಾಮ್ ಮೇಲೆ ದಾಳಿ ಮಾಡಿದ ಮಾಸ್ಟರ್ ಮೈಂಡ್ಗಳು, ಮುಂಬೈ ಅಟ್ಯಾಕ್ ಮಾಡಿದ ಮಾಸ್ಟರ್ ಮೈಂಡ್ಗಳ ಸರ್ವನಾಶ ಸಹ ಇದೇ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಆಗಿದೆ. ಉರಿ ಅಟ್ಯಾಕ್ ಮತ್ತು ಪುಲ್ವಾಮಾ ಅಟ್ಯಾಕ್ ನ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಏರ್ ಸ್ಟ್ರೈಕ್ ಮೂಲಕ ಭಾರತ ಎರಡ್ ಸಾವಿರದ ಹದಿನಾರು ಮತ್ತು ಹತ್ತೊಂಬತ್ತರಲ್ಲಿ ಆಲ್ರೆಡಿ ಪಾಕಿಸ್ತಾನದ ವಿರುದ್ಧ ತೀರಿಸಿಕೊಂಡಾಗಿದೆ. ಮೊದಲಿನ ರೀತಿ ವಿಶ್ವಸಂಸ್ಥೆಯ ಅಪ್ಪಣೆಗೆ ಕಾಯಲ್ಲ, ಸಬೂತು ಯಾರಿಗೂ ಕೊಡಲ್ಲ, ನುಗ್ಗಿ ಒಡೆಯೋದೊಂದೇ. ಇಸ್ರೇಲ್ಗೂ ಸಹ ಈ ಬಾರಿ ಭಾರತದಿಂದ ಅನುಕೂಲ ಆಗಿದೆ. ಅಮೆರಿಕದಲ್ಲಿದ್ದ ಇಸ್ರೇಲ್ನ ಪತ್ರಕರ್ತ ಡೇನಿಯಲ್ ಪರ್ಲ್ ಅವರ ಹತ್ಯೆ ಮಾಡಿದವರ ವಿರುದ್ಧ ಪ್ರತೀಕಾರವನ್ನು ಸಹ ಇದೇ ಪಾಕಿಸ್ತಾನದ ಮೇಲಿನ ದಾಳಿಯಲ್ಲಿ ಭಾರತ ತೆಗೆದುಕೊಂಡಿದೆ. ಇದರಿಂದ ಇಸ್ರೇಲ್ ಸಹ ಸಂತೋಷಗೊಂಡಿದೆ. ಇದು ಭಾರತಕ್ಕೆ ಸಿಕ್ಕಂತಹ ಮತ್ತೊಂದು ಜಯ. ಭಯೋತ್ಪಾದಕ ಅಜರ್ನ ಸಾವು ಮತ್ತು ಇಸ್ರೇಲ್ ಪತ್ರಕರ್ತನ ಹತ್ಯೆಗೂ ಲಿಂಕ್ ಇದೆ. ಈ ಹಿಂದೆ ನಮಗೆ ಸಹಾಯ ಮಾಡಿದ್ದ ಇಸ್ರೇಲ್ಗೆ ಭಾರತ ರಿಟರ್ನ್ ಗಿಫ್ಟ್ ಕೊಟ್ಟಿದೆ. ಮತ್ತೊಂದು ಈ ಯುದ್ಧದಿಂದ ಭಾರತಕ್ಕಾಗಿರೋ ಅನುಕೂಲ ಏನು ಅಂದ್ರೆ, ಇನ್ನು ಮುಂದೆ ಯಾವುದೇ ರೀತಿಯ ಭಯೋತ್ಪಾದಕ ದಾಳಿ ಭಾರತದ ಮೇಲಾದ್ರೆ ಅದನ್ನು ನಾವು ನಮ್ಮ ದೇಶದ ಮೇಲಾದ ಯುದ್ಧ ಅಂತಾನೆ ಪರಿಗಣನೆ ಮಾಡಿ ಪ್ರತಿ ದಾಳಿ ಮಾಡಲಾಗುವುದು. ಯುದ್ಧ ಅಂತ ಪರಿಗಣನೆ ಮಾಡಿದ್ರೆ ಮುಗೀತು, ಯಾರಿಗೂ ಸಬೂತು ಕೊಡಂಗಿಲ್ಲ, ಯಾರ ಅಪ್ಪಣೆಗೂ ಕಾಯುವಂತಿಲ್ಲ. ಇನ್ನ ಮತ್ತೊಂದು ಅನುಕೂಲ, ಸಿಂಧು ವಾಟರ್ ಟ್ರೀಟಿನ ಭಾರತ ಸಸ್ಪೆಂಡ್ ಮಾಡಿರೋದ್ರಿಂದ ಅದರ ನೀರನ್ನ ನಮ್ಮಲ್ಲೇ ಬಳಸಿಕೊಳ್ಳಬಹುದು. ಪಾಕಿಸ್ತಾನಕ್ಕೆ ಬಹುದೊಡ್ಡ ಪಾಠ ಇದು, ಯಾವ ಅಣುಬಾಂಬ್ಗಿಂತ ಕಡಿಮೆ ಅಲ್ಲ. ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ಇಂತಹ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿ ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರ ಮಾಡಿರಬಹುದು. ಆದ್ರೆ ಆಗಿನ ರಾಜಕೀಯ ಪರಿಸ್ಥಿತಿಗಳೇ ಬೇರೆ ಇತ್ತು. ಪಾಕಿಸ್ತಾನ ಒಂದು ಸಾಧಾರಣ ರಾಷ್ಟ್ರವಾಗಿತ್ತು, ನ್ಯೂಕ್ಲಿಯರ್ ಕಂಟ್ರಿ ಆಗಿರ್ಲಿಲ್ಲ. ಆಗ ಇಂದಿರಾ ಗಾಂಧಿ ಅವರಿಗೂ ಸಹ ಸಿಂಧು ವಾಟರ್ ಟ್ರೀಟಿನ ಸಸ್ಪೆಂಡ್ ಮಾಡುವ ಧೈರ್ಯ ಇರಲಿಲ್ಲ. ಅದನ್ನ ಮೋದಿ ಮಾಡಿ ತೋರಿಸಿರೋದು. ಅಷ್ಟೇ ಅಲ್ಲ, ಯುದ್ಧದ ನಂತರ ತೊಂಬತ್ ಮೂರು ಸಾವಿರ ಪಾಕಿಸ್ತಾನದ ಸೈನಿಕರನ್ನ ಭಾರತ ಒತ್ತೆಯಾಳುಗಳಾಗಿ ಇಟ್ಟುಕೊಂಡಿತ್ತು. ಅವರನ್ನ ಪಾಕಿಸ್ತಾನಕ್ಕೆ ಬಿಟ್ಟ ನಂತರ ಏನು ದುರದೃಷ್ಟನೋ ಏನೋ ನೋಡಿ, ಪಾಕಿಸ್ತಾನದ ವಶದಲ್ಲಿದ್ದ ನಮ್ಮ ಐದು ಜನ ಸೈನಿಕರನ್ನು ಬಿಡಿಸೋದಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ಆಗಿನ ಸರ್ಕಾರಕ್ಕೆ. ಈಗ ಮೋದಿ ಪಾಕಿಸ್ತಾನದೊಂದಿಗೆ ಸೀಸ್ ಫೈರ್ ಅಗ್ರಿಮೆಂಟ್ಗೆ ಒಪ್ಪಿಗೆ ಸೂಚಿಸಿರಬಹುದು, ಆದರೆ ಇಂಡಸ್ ವಾಟರ್ ಟ್ರೀಟಿ ಸಸ್ಪೆನ್ಷನ್ ಮುಂದುವರಿಯುತ್ತೆ. ಪಾಕಿಸ್ತಾನದ ಮೇಲೆ ಇರ್ತಕ್ಕಂಥ ಎಕನಾಮಿಕ್ ಸ್ಯಾಂಕ್ಷನ್ಸ್ ಮುಂದುವರಿಯುತ್ತೆ. ಪಾಕಿಸ್ತಾನದ ಜೊತೆಗೆ ಯಾವುದೇ ವ್ಯಾಪಾರ ಒಪ್ಪಂದ ಇರೋದಿಲ್ಲ. ಭಾರತಕ್ಕೆ ಇದರಿಂದಾದ ಇನ್ನೊಂದು ಅನುಕೂಲ ಏನಪ್ಪಾ ಅಂದ್ರೆ, ಪಾಕಿಸ್ತಾನ ಪದೇ ಪದೇ ನಮ್ಮ ಹತ್ರ ಅಣು ಬಾಂಬ್ ಇದೆ, ನ್ಯೂಕ್ಲಿಯರ್ ಕಂಟ್ರಿ ಅಂತೆಲ್ಲ ಧಮಕಿ ಆಗ್ತಾ ಇತ್ತು. ಒಂದು ಪರಮಾಣು ದೇಶದ ಮೇಲೆ ದಾಳಿ ಮಾಡಿರೋದು ಇದೇ ಪ್ರಥಮ ಬಾರಿಗೆ, ಅದು ಭಾರತ ಪಾಕಿಸ್ತಾನದ ಮೇಲೆ. ಪ್ರಪಂಚದಲ್ಲೇ ಬೇರೆ ಯಾವುದೇ ಪರಮಾಣು ರಾಷ್ಟ್ರದ ಮೇಲೆ ಮತ್ತೊಂದು ರಾಷ್ಟ್ರ ದಾಳಿ ಮಾಡಿರುವ ಯಾವುದೇ ಎಕ್ಸಾಂಪಲ್ ಇಲ್ಲ. ನಮ್ಮದು ಪರಮಾಣು ರಾಷ್ಟ್ರ ಅನ್ನುವ ಪಾಕಿಸ್ತಾನ ಏನು ಕಡಿದು ಕಟ್ಟೆ ಆಗ್ತು? ಬ್ರಹ್ಮೋಸ್ ಕ್ಷಿಪಣಿಯನ್ನು ಸಹ ಬಳಸಲಾಗಿದೆ ಭಾರತ ಪಾಕಿಸ್ತಾನದ ವಿರುದ್ಧ. ಎಲ್ಲೋಯ್ತು ಪಾಕಿಸ್ತಾನದ ರಾಡಾರ್ ವ್ಯವಸ್ಥೆ? ಏನಾಯ್ತು ಪರಮಾಣು ಬಾಂಬ್ನ ಧಮಕಿ? ಅಂದ್ರೆ ಸ್ಪಷ್ಟವಾಗಿ ಮೆಸೇಜ್ ಕೊಟ್ಟಂತೆ, ಭಯೋತ್ಪಾದನೆಯನ್ನು ಮುಂದುವರಿಸಿದ್ರೆ ನಾವು ಯಾವುದೇ ಲಿಮಿಟ್ ಕ್ರಾಸ್ ಮಾಡೋದಕ್ಕೂ ತಯಾರು, ತಾಳ್ಮೆಯನ್ನ ಪರೀಕ್ಷಿಸಬೇಡಿ ಅಂತ ಕಟ್ಟ ಕಡೆಯ ಎಚ್ಚರಿಕೆ ಕೊಟ್ಟಿರೋದು. ಇದರ ಪರಿಣಾಮ ನಮಗೆ ಕಾಣ್ತಾ ಇದೆ. ಅಟ್ಲೀಸ್ಟ್ ಎಲ್ಲಿವರೆಗೂ ಮೋದಿ ಇರ್ತಾರೋ ಅಲ್ಲಿಯವರೆಗೂ ಪಾಕಿಸ್ತಾನ ಭಾರತದ ವಿರುದ್ಧ ಭಯೋತ್ಪಾದನಾ ಚಟುವಟಿಕೆಗಳನ್ನ ಮಾಡೋ ಮೊದಲು ಒಂದಲ್ಲ ಹತ್ತು ಬಾರಿ ಯೋಚನೆ ಮಾಡುತ್ತೆ. ಅಂತಹ ಹೊಡೆತ ಕೊಟ್ಟಿರೋದು ಈ ಬಾರಿ. ಸಿಂಪಲ್ಲು, ಪಾಕಿಸ್ತಾನದವ್ರು ಯಾವ ರೀತಿ ಯೋಚನೆ ಮಾಡ್ತಾರೆ ನೋಡಿ. ಪಾಕಿಸ್ತಾನದ ಸೇನಾಧ್ಯಕ್ಷರಾಗಿರ್ಬೋದು, ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರಾಗಿರ್ಬೋದು, ನಾವು ಇಷ್ಟು ದಿವಸ ಕೂಡಿಟ್ಟಿರ್ತಕ್ಕಂತಹ ದುಡ್ಡನ್ನ ಯಾವ ರೀತಿ ಮಜಾ ಮಾಡೋದು, ವಿದೇಶದಲ್ಲಿ ಹೋಗಿ ಯಾವ ರೀತಿ ಸೇಫ್ ಆಗಿ ನಮ್ಮ ಕುಟುಂಬದ ಜೊತೆಗೆ ನೆಲೆಸಬೇಕು, ದೇಶ ಹಳ್ಳ ಹಿಡಿದೋಗ್ಲಿ, ನಾವು ಮಾತ್ರ ದುಡ್ಡು ಮಾಡಿಕೊಂಡು ವಿದೇಶದಲ್ಲಿ ಐಷಾರಾಮಿ ಜೀವನ ನಡೆಸಬೇಕು. ಇದೇ ತಾನೇ ಪಾಕಿಸ್ತಾನದ ಪ್ರಧಾನಿಗಳು ಮತ್ತು ಸೇನಾಯ ನಾಯಕರು ಮಾಡ್ಕೊಂಡು ಬಂದಿರೋದು. ಆದ್ರೆ ಮೋದಿ ಆ ರೀತಿ ಅಲ್ಲ. ಮೋದಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ಮೋದಿಗೆ ಖರ್ಚೇ ಇಲ್ಲ ಅಂದಮೇಲೆ ದುಡ್ಡನ್ನ ಕೂಡಿಡೋದೆಲ್ಲಿಂದ ಬಂತು? ಸ್ವಂತ ಮನೆ ಇಲ್ಲ, ಪರಿವಾರ ಇಲ್ಲ, ಇದ್ರೂ ಎಲ್ಲರನ್ನ ಅಧಿಕಾರದಿಂದ ದೂರ ಇಟ್ಟಿದ್ದಾರೆ. ಇನ್ನ ಮೋದಿ ಯಾರಿಗೋಸ್ಕರ ದುಡ್ಡು ಮಾಡಬೇಕು ನೀವೇ ಹೇಳಿ? ಫಕೀರನಾಗಿರುವ ಮೋದಿಯನ್ನು ಎದುರಾಕೊಂಡ್ರೆ ಏನಾಗತ್ತೆ ಅನ್ನೋದಕ್ಕೆ ಈಗ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಶಹಬಾಜ್ ಶರೀಫ್ ಮತ್ತು ಆಸಿಫ್ ಮುನೀರ್ಗೆ ಗೊತ್ತಾಗಿ ಹೋಗಿದೆ. ಭಾರತಕ್ಕೆ ಇದರಿಂದ ಇನ್ನೂ ಒಂದು ಅನುಕೂಲ ಏನಾಗಿದೆ ಅಂದ್ರೆ, ಇಂಡಿಜಿನಿಯಸ್ ಆಗಿ ನಮ್ಮಲ್ಲೇ ತಯಾರಾಗಿರ್ತಕ್ಕಂಥ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಲೈವ್ ಆಗಿ ಟೆಸ್ಟ್ ಮಾಡೋದಿಕ್ಕೆ, ಬ್ಯಾಟಲ್ ಗ್ರೌಂಡ್ ನಲ್ಲಿ ಟೆಸ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ನಮ್ಮದೇ ಇಂಡಿಜಿನಿಯಸ್ ಆಗಿ ಡೆವಲಪ್ ಮಾಡಿರ್ತಕ್ಕಂಥ ಆಕಾಶ್ ಕ್ಷಿಪಣಿಗಳನ್ನ ಬ್ಯಾಟಲ್ ಗ್ರೌಂಡ್ ನಲ್ಲಿ ಪರ್ಫಾರ್ಮೆನ್ಸ್ ಚೆಕ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ನಮ್ಮ ಸುದರ್ಶನ್ ಚಕ್ರ ಏರ್ ಡಿಫೆನ್ಸ್ ಸಿಸ್ಟಮ್ ನ ಲೈವ್ ಆಗಿ ಬ್ಯಾಟಲ್ ಗ್ರೌಂಡ್ ನಲ್ಲಿ ಚೆಕ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಪಾಕಿಸ್ತಾನದ ವಿರುದ್ಧ ಇವೆಲ್ಲವನ್ನು ಬಳಸಿರೋದ್ರಿಂದ ಭಾರತದ ಶಸ್ತ್ರಾಸ್ತ್ರ ಮಾರುಕಟ್ಟೆ ಸಹ ವಿಸ್ತರಿಸುತ್ತೆ. ನಮ್ಮ ದೇಶದಲ್ಲಿ ತಯಾರಾಗ್ತಕ್ಕಂತಹ ಶಸ್ತ್ರಾಸ್ತ್ರಗಳಿಗೆ ಪರದೇಶಗಳಿಂದ ಬೇಡಿಕೆ ಬರುತ್ತೆ. ಈಗಾಗಲೇ ಬ್ರಹ್ಮೋಸ್ನ ನಾ ಮುಂದು ತಾ ಮುಂದು ಕೊಳ್ತೀನಿ ಅಂತ ಹಲವಾರು ಕಂಟ್ರಿಗಳು ಮುಂದೆ ಬರ್ತಾ ಇದ್ದಾವೆ. ಅದೇ ಚೈನಾದ ವೆಪನ್ಸ್ ನ ನೋಡಿ, J F seventeen Bharat confirm ಮಾಡಿರೋ ಪ್ರಕಾರ ಮೂರು ಜೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನಗಳನ್ನು ಒಡೆದುರುಳಿಸಲಾಗಿದೆ.
ಚೈನಾ ಮಾರುಕಟ್ಟೆ ನೆಲಕಚ್ಚಿ ಹೋಯ್ತು. ರಷ್ಯಾ ಡೆವಲಪ್ ಮಾಡಿರ್ತಕ್ಕಂಥ S four hundred defence system ನ ಅಕ್ಯುರಸಿ ರಷ್ಯಾದವರು ಉಕ್ರೇನ್ ವಿರುದ್ಧ ಬಳಸಿದಾಗ ಅವ್ರು ಹೇಳೋದು ತೊಂಬತ್ತು ಪರ್ಸೆಂಟ್ ಅಂತ. ಅದೇ ಡಿಫೆನ್ಸ್ ಸಿಸ್ಟಮ್ ನ ಅಕ್ಯುರಸಿ ಭಾರತ ಬಳಸಿದಾಗ ಪಾಕಿಸ್ತಾನದ ವಿರುದ್ಧ ಬಂದಿದ್ದು ನೂರಕ್ಕೆ ನೂರು ಪರ್ಸೆಂಟ್. ಈ ನೂರು ಪರ್ಸೆಂಟ್ ನ ಅಚೀವ್ ಮಾಡೋದಕ್ಕೆ ಬೇರೆ ಯಾವ ದೇಶಗಳಿಂದಲೂ ಸಾಧ್ಯ ಆಗಿಲ್ಲ. ಇಸ್ರೇಲ್ನ ಐರನ್ ಡೋಮ್ ಸಹ ತನ್ನ ಬಳಿ ಬಂದಂತಹ ಶೇಕಡ ತೊಂಬತ್ತೆಂಟು ಮಿಸೈಲ್ ಗಳನ್ನ ಅಥವಾ ಡ್ರೋನ್ ಗಳನ್ನ ಒಡೆದುರುಳಿಸೋದಕ್ಕೆ ಸಫಲ ಆಗಿತ್ತು. ಹಂಡ್ರೆಡ್ ಪರ್ಸೆಂಟ್ ಅಕ್ಯುರಸಿ ಇಸ್ರೇಲ್ಗೂ ಸಿಕ್ಕಿರ್ಲಿಲ್ಲ. ಹಾಗಾಗಿ ಹೇಳಿದ್ದು ಭಾರತಕ್ಕೆ ಪಾಕಿಸ್ತಾನ ಮತ್ತು ಭಾರತ ಯುದ್ಧದಿಂದ ಅನುಕೂಲ ಆಗಿದೆ. ಈ ಯುದ್ಧದಿಂದ ಭಾರತಕ್ಕೆ ಆಗಿರುವ ಮತ್ತೊಂದು ಅನುಕೂಲ, ಪಾಕಿಸ್ತಾನ ಸೇನೆಯ ಜಂಗಾಬಲವನ್ನೇ ಉಡುಗಿಸಿದೆ. F sixteen, J F seventeen ನಂತಹ ಆಧುನಿಕ ಯುದ್ಧ ವಿಮಾನಗಳನ್ನೇ ಭಾರತ ಒಡೆದುರುಳಿಸಿದೆ. ಜೆ ಟೆನ್ ಹವಾಕ್ ಸಿಸ್ಟಮ್ ನ ಒಡೆದುರುಳಿಸಿರುವುದು. ಚೈನಾದಿಂದೇನೋ ಪಾಕಿಸ್ತಾನ ಏರ್ ಡಿಫೆನ್ಸ್ ಸಿಸ್ಟಮ್ ನ ಪರ್ಚೇಸ್ ಮಾಡಿತ್ತು, ಅದರ ಮೇಲೇನೆ ದಾಳಿ ಮಾಡುವ ಮೂಲಕ ಚೈನಾದ ಬಣ್ಣ ಬಯಲು ಮಾಡಿದೆ ಭಾರತ. ಸುಮಾರು ಹನ್ನೆರಡು ಪಾಕಿಸ್ತಾನದ ಏರ್ ಬೇಸ್ ಗಳ ಮೇಲೆ ಬ್ರಹ್ಮೋಸ್ ಕ್ಷಿಪಣಿಯಿಂದ ದಾಳಿ ಮಾಡಿರೋದು. ಒಂದು ಏರ್ ಬೇಸ್ ನಲ್ಲಿ ಆಗಿರ್ತಕ್ಕಂತಹ ಕಂದಕನ ನೀವು ನೋಡಿದ್ರೆ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡಿ ಅರ್ಧ ಪಾಕಿಸ್ತಾನ ಅದರಲ್ಲಿ ಈಜುಡಿಬಹುದು. ಅದು ಭಾರತದ ಬ್ರಹ್ಮೋಸ್ನ ತಾಕತ್ತು. ಪಾಕಿಸ್ತಾನದ ಏರ್ ಬೇಸ್ ಮೇಲೆ ಅಟ್ಯಾಕ್ ಮಾಡಿರೋದು ವಿರೋಧಿಯ ಆತ್ಮವಿಶ್ವಾಸಕ್ಕೆ ದೊಡ್ಡ ಪೆಟ್ಟು ಕೊಟ್ಟಂತೆ. ಇನ್ನೊಂದು ಭಾರತಕ್ಕೆ ಈ ಯುದ್ಧದಿಂದಾಗಿರುವ ಅನುಕೂಲ, ಪಾಕಿಸ್ತಾನದ ಸೇನೆನೇ ಒಂದು ರೀತಿ ಯೋಚನೆ ಮಾಡ್ತಾ ಇದ್ರೆ ಅಲ್ಲಿಯ ಜನನೇ ಇನ್ನೊಂದು ರೀತಿ ಯೋಚನೆ ಮಾಡ್ತಾ ಇದ್ದಾರೆ. ಸೇನೆಯ ವಿರುದ್ಧ ಅಸಮಾಧಾನ ಭುಗಿಲೆದ್ದಿದೆ, ಗೃಹ ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಈ ಯುದ್ಧದಿಂದ ಭಾರತಕ್ಕಾಗಿರುವ ಮತ್ತೊಂದು ಅನುಕೂಲ, ಪಾಕಿಸ್ತಾನ ಮತ್ತಷ್ಟು ವೀಕನ್ ಆಗಿರೋದು. ಬಲೂಚ್ ಲಿಬರೇಷನ್ ಆರ್ಮಿ ಪದೇ ಪದೇ ಪಾಕ್ ಆರ್ಮಿ ಮೇಲೆ ಅಟ್ಯಾಕ್ ಮಾಡ್ತಾನೆ ಇರುತ್ತೆ. ಭಾರತ ಪಾಕಿಸ್ತಾನ ಯುದ್ಧದ ಹಿನ್ನೆಲೆಯಲ್ಲಿ ಅದು ಇನ್ನಷ್ಟು ತೀವ್ರಗೊಂಡಿದೆ. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದವರು ಸಹ ಸೇನೆಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಖೈಬರ್ ಪಖ್ತೂನ್ ಸಹ ಸೇನೆಯ ವಿರುದ್ಧ ತಿರುಗಿ ಬಿದ್ದಿದೆ. ಬಲೂಚಿಸ್ತಾನದಲ್ಲಂತೂ ಬಲೂಚಿಗರು ತಮ್ಮ ಬಾವುಟ ಹಾರಿಸ್ತಾ ಇದ್ದಾರೆ, ಪಾಕಿಸ್ತಾನದ ಬಾವುಟನ ಕಿತ್ತೆಸಿತಾ ಇದ್ದಾರೆ. ಬಲೂಚಿಸ್ತಾನ ಪಾಕಿಸ್ತಾನಕ್ಕೆ ಸೇರಿಲ್ಲ, ನಮ್ಮದು ಸ್ವತಂತ್ರ ರಾಷ್ಟ್ರ ಅನ್ನುವ ಘೋಷಣೆಗಳು ಮುಳುಗ್ತಾ ಇದ್ದಾವೆ. ಇದೆಲ್ಲ ಬೇಕಿತ್ತ ಪಾಕಿಸ್ತಾನಕ್ಕೆ? ಇಬ್ರು ಮೂವರು ಭಯೋತ್ಪಾದಕರನ್ನು ಕಳಿಸಿ ಅಮಾಯಕ ಹಿಂದೂಗಳನ್ನ ಹತ್ಯೆ ಮಾಡಿದ್ದರ ಫಲ ನೋಡಿ ಇದು. ಇನ್ನ ಇದರಿಂದ ಭಾರತಕ್ಕಾಗಿರುವ ಮತ್ತೊಂದು ಅನುಕೂಲ ಏನು ಅಂದ್ರೆ, ರಾಷ್ಟ್ರೀಯ ಮಟ್ಟದಲ್ಲಿ ಪಾಕ್ಗೆ ದೊಡ್ಡ ಮುಖಭಂಗ ಆಗಿದೆ. ಮೊದಲೆಲ್ಲ ಭಾರತದ ಮೇಲೆ ಅಟ್ಯಾಕ್ ಆದಾಗ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮಿಲಿಟೆಂಟ್ ಅಟ್ಯಾಕ್ ಅಂತ ವರದಿ ಮಾಡ್ತಾ ಇದ್ವು. ಈಗ ಪ್ರಥಮ ಬಾರಿಗೆ ಪಾಕಿಸ್ತಾನ ಸ್ಪಾನ್ಸರ್ಡ್ ಟೆರರಿಸಂ ಅನ್ನುವ ಶಬ್ದಗಳು ಬಳಕೆಯಾಗ್ತಾ ಇದೆ. ಇದು ಮೋದಿಯ ಸಕ್ಸಸ್ ಅಲ್ಲದೆ ಮತ್ತೇನು? ಪಾಕಿಸ್ತಾನ ಒಂದು ಟೆರರಿಸ್ಟ್ ಕಂಟ್ರಿ ಅಂತ ವಿಶ್ವದ ಮುಂದೆ ತೆರೆದಿಡೋದ್ರಲ್ಲಿ ಭಾರತ ಯಶಸ್ಸು ಕಂಡಿದೆ. ಇನ್ನ ನಮ್ಮ ದೋಸ್ತುಗಳ್ಯಾರು ದುಶ್ಮನ್ಗಳ್ಯಾರು ಅನ್ನುವ ಕ್ಲಾರಿಟಿ ಸಿಕ್ಕಿದೆ. ಟರ್ಕಿ ಆಗಿರ್ಬೋದು, ಚೀನಾ ಆಗಿರ್ಬೋದು, ಕತಾರ್ ಆಗಿರ್ಬೋದು, ಅಜರ್ಬೈಜಾನ್, ಇವರೆಲ್ಲ ಬೆನ್ನಿಗೆ ಚೂರಿ ಹಾಕೋರು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.